ವೀಕ್ಷಕರೇ ನಮಸ್ಕಾರ. ಈ ದಿನದ ವಿಡಿಯೋನ ದಯಮಾಡಿ ಯಾರೂ ಮಿಸ್ ಮಾಡ್ಕೋಬೇಡಿ. ಅದರಲ್ಲೂ ಯುವಕರಂತೂ ದಯಮಾಡಿ ಮಿಸ್ ಮಾಡಿಕೊಳ್ಳೇಬೇಡಿ ಸ್ನೇಹಿತರೆ. ಯಾಕಪ್ಪ ಅಂತೇಳಿದರೆ ಬಹಳ ವಿಶೇಷವಾದಂತಹ ವಿಡಿಯೋ ಈ ದಿನ. ನಮ್ಮ ಸಣ್ಣ ರೈತರು ಕೇವಲ ಒಂದು ಎಕರೆ ಆಸ್ತಿ ಇದ್ದರೆ ಸಾಕು, ತಿಂಗಳಿಗೆ ಒಂದು ಲಕ್ಷವನ್ನು ದುಡಿಬೋದಾದಂತಹ ಒಂದು ಯೋಜನೆಯನ್ನು ನಮ್ಮ ರಘುರಾಮ್ ಸರ್ ಅವರು ಹಾಕ್ಕೊಡ್ತಾ ಇದ್ದಾರೆ. ಈ ಯೋಜನೆಯನ್ನು ಎಲ್ಲರೂ ಅಳವಡಿಸ್ಕೊಂಡು ನೆಮ್ಮದಿಯಾದ ಜೀವನವನ್ನು ಸಾಗಿಸಬೇಕು ಅಂತೇಳಿ ಅವರ ಸಲಹೆ. ನಮ್ಮ ಯುವಕರು ಇತ್ತೀಚೆಗೆ ಪಟ್ಟಣಗಳಿಗೆ ವಲಸೆ ಹೋಗ್ತಿರೋದನ್ನು ನಾವೆಲ್ಲರೂ ನೋಡ್ತಾ ಇದ್ದೇವೆ. ಆ ಪಟ್ಟಣಗಳಿಗೆ ವಲಸೆ ಹೋಗ್ತಾ ಹೋಗ್ತಾ ಇರ್ತಕ್ಕಂಥವ್ರು ಅಲ್ಲಿ ನೆಮ್ಮದಿಯಾದ ಜೀವನವನ್ನು ಕಂಡುಕೊಂಡಿಲ್ಲ. ಕೇವಲ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರಕ್ಕೆ ಪಟ್ಟಣಕ್ಕೆ ವಲಸೆ ಹೋಗುವಂಥ ನಮ್ಮ ಯುವಕರು ತಮ್ಮದೇ ಆದಂಥ ಜಮೀನಿನಲ್ಲಿ ಕೆಲಸ ಮಾಡಿಕೊಂಡು ನೆಮ್ಮದಿಯಾಗಿ ಒಂದು ಲಕ್ಷವನ್ನು ದುಡ್ಕೊಂಡು ಸುಖ ಸಂಸಾರವನ್ನು ನಡೆಸ್ಬೋದು ಅಂತೇಳಿ ನಮ್ಮ ರಘುರಾಮ್ ಸರ್ ಅವರು ಇವತ್ತು ಯೋಜನೆಯನ್ನು ರೂಪಿಸ್ಕೊಡ್ತಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ. ನಮ್ಮ Siri Mana ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಎಲ್ರಿಗೂ ಈ ವಿಡಿಯೋಗೆ ಸ್ವಾಗತ ಸ್ನೇಹಿತರೆ.
ಅದು ಒಂದು ಬಿಸ್ನೆಸ್. ಅರ್ಥ ಆಗ್ತಾ ಇದೆ ಅಲ್ವಾ? ಆಮೇಲೆ ಹಸು ಬಂದ್ರೆ ಅದರಲ್ಲಿ ತಿರ್ಗಾ ನೋಡಿ, ಇನ್ನೊಂದು ಎರೆ ಗೊಬ್ಬರದ ಯೂನಿಟ್ ಮಾಡ್ಬೋದು, ಹೌದಾ? ಅದನ್ನ ಕಮರ್ಷಿಯಲ್ ಆಗಿ ಮಾಡ್ಬೋದು ಎರೆ ಗೊಬ್ಬರದ ಬಿಸ್ನೆಸ್ ನ. ಬೆಂಗಳೂರಿನಲ್ಲಿ ಟೆರೆಸ್ ಗಾರ್ಡನ್, ಕಿಚನ್ ಗಾರ್ಡನ್ ಮಾಡ್ತಾರಲ್ಲ, ಅವ್ರುಗಳಿಗೆಲ್ಲ ಎರಡೆರಡು ಕೆಜಿ, ಐದೈದು ಕೆಜಿ, ಹತ್ತತ್ತು ಕೆಜಿ ಬ್ಯಾಗ್ ಮಾಡ್ಕೊಟ್ರೆ ಸಖತ್ತ ಮೂವ್ ಆಗುತ್ತೆ ಎರೆಗೊಬ್ಬರ. ಯಾರು ಒಳ್ಳೆ ನಿಜವಾದ ಒರಿಜಿನಲ್ ಎರೆಗೊಬ್ಬರ ಕೊಡ್ತಾ ಇಲ್ಲ. ಸೊ ಅದನ್ನ ಮಾಡ್ಬೋದು. ಈ ತರದ್ದು ಸಾಕಷ್ಟು ಮಾಡ್ತಾ ಹೋದ್ರೆ ನಿಮ್ಗೆ ಸಾಕಷ್ಟು ಸಿಗುತ್ತೆ. ಬಟ್ ಎಲ್ಲದನ್ನು ಮಾಡಕ್ಕಾಗುತ್ತಾ? ಯಾಕೆಂದ್ರೆ ಮನೇಲಿ ಇರೋದು ನಾವು ಒಬ್ಬೊಬ್ರು. ಇವಾಗ ಮನೆ ಜನ ಇಲ್ಲ. ಮುಂದ್ಗಡೆ ಅಂದ್ರೆ ಬಹು ಕುಟುಂಬ ಜನ ಇರ್ತಿದ್ರು, ನಡೆಯೋದು. ಇವತ್ತು ನಾವ್ ಯಾರು ಮನೆಯಲ್ಲಿ ಗಂಡ ಹೆಂಡತಿ ಇಬ್ರು ಇದ್ದಾರೆ. ಇವತ್ತು ಗಂಡ ಹೆಂಡತಿ ಜೊತೆಲಿದ್ರೆ ಬಹು ಕುಟುಂಬ ಅನ್ನೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅವರೇ ಜೊತೆನಲ್ಲಿ ಇರೋದಕ್ಕೆ ಇಷ್ಟಪಡ್ತಾ ಇಲ್ಲ. ಸೊ ಒಬ್ಬೊಬ್ಬರೇ ಇರೋದ್ರಿಂದ ನಾವೊಂದು ಐದಾರು ಚಟುವಟಿಕೆಗಳಲ್ಲಿ ಮಾಡಬಹುದು ಅಷ್ಟೇ. ಎಲ್ಲದನ್ನು ಮಾಡಕ್ಕಾಗಲ್ಲ, ಏನೋ ಒಂದು ಐದಾರು ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬಹುದು ನಾವು. ಐದಾರು ಚಟುವಟಿಕೆಗಳಲ್ಲಿ ನೀವು ಆರು ಗಂಟೆ ಕೆಲಸನ, ಆರು ಗಂಟೆ ಟೈಮ್ನ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಆದಾಯ ಎಷ್ಟಾಗುತ್ತೆ ನೋಡಿ. ಈಗ ನಾವು ಯಾವ್ಯಾವ್ದ್ರಲ್ಲಿ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಹೈನೋದ್ಯಮ ಒಂದು ಐವತ್ತು ಸಾವಿರ ರೂಪಾಯಿ ಬಂತು. ಒಬ್ಬನೇ ಇರೋದು ನಾನು, ನಾಲ್ಕು ಅವರ್ ಕೆಲಸ ಮಾಡ್ತೀನಿ, ಹತ್ತು ಹಸು ಸಾಕ್ತೀನಿ, ಇದ್ರಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ರೆವಿನ್ಯೂ ಬಂತು. ಒಂದಿಷ್ಟು ತರಕಾರಿ ಮಾಡ್ತೀನಿ ನಾನು, ತರಕಾರಿನ ಒಂದು ಐದು ಸಾವಿರ. ಇವತ್ತೆಲ್ಲ ತರಕಾರಿ ಬೆಳೆಯೋದನ್ನ ಬಿಟ್ಬಿಟ್ಟಿದ್ದಾರೆ ರೈತರುಗಳು. ಹಿಂದೆಲ್ಲ ಸೇದಬಾವಿನಲ್ಲಿ ನೀರು ಸೇದ್ಕೊಂಡು ಸೊಪ್ಪಿನ ಮಡಿ, ಏನೋ ಮೆಂತಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಮನೆಗಾಗುವಷ್ಟು ತರಕಾರಿ ಆಯ್ತಾ. ಆಮೇಲೆ ಹಿತ್ಲವರೆ ಗಿಡ, ಅದು ಹೆಸರೇ ಹಿತ್ಲವರೆ ಗಿಡ. ಹಿತ್ಲಲ್ಲಿ ಯಾವಾಗಲೂ ಚಪ್ಪರದಲ್ಲಿ ಹಿತ್ಲವರೆ ಗಿಡ ಇರ್ತಿತ್ತು. ಅಡ್ಲೆ ಗಿಡಗಳು ಇರ್ತು. ಖಾರಬ್ಬ ಬಂದ್ರೆ ಸಾಕು ಅಡ್ಲೆ ಬೀಜ ಊರ್ತಾ ಇದ್ರು. ತಿಪ್ಪೆ ಮೇಲೆ ಯಾವಾಗಲೂ ಕುಂಬಳ ಗಿಡ ಇರ್ತಿತ್ತು, ಕುಂಬಳ ಬಳ್ಳಿನ ಕುಂಬಳ ಬೀಜ ತಗೊಂಡೋಗಿ ಊರ್ತಾ ಇದ್ರು. ಅಂದ್ರೆ ಬೇಕಾದ ಆಗೋಷ್ಟು ತರಕಾರಿನ ಸೇದಬಾವಿನಲ್ಲಿ ನೀರ್ ಸೇದ್ಕೊಂಡು ಮೇಂಟೈನ್ ಮಾಡ್ತಾ ಇದ್ರು. ಇವತ್ತು ನೀವು ಬಟನ್ ಹಾಕಿರೋ ಸಾಕು, ಪೈಪಲ್ಲಿ ನೀರು ಬರುತ್ತೆ. ಯಾರು ತರಕಾರಿ ಬೆಳೀತಾ ಇಲ್ಲ. ಎಲ್ಲೋ ಟೌನ್ಗೆ ಹೋಗ್ಬಿಟ್ಟು ಪ್ಲಾಸ್ಟಿಕ್ ಕವರ್ನಲ್ಲಿ ತರಕಾರಿ ತಗೊಂಡ್ಬರ್ತಾ ಇದೀವಿ ಮನೆಗೆ.
ಹೌದಾ ಇಲ್ವಾ? ಸೊ ಅದಕ್ಕೆ ಅದ್ರ ಬಗ್ಗೆ ಅವರಿಗೆ ತಾಂತ್ರಿಕತೆಯನ್ನು ಹೇಳ್ಕೊಡ್ಬೇಕು. ಏರು ಮಡಿಗಳಲ್ಲಿ ಮಾಡ್ಕೊಂಡು ನೀವು ಹೆಂಗೆ ತರಕಾರಿನ ನಿಮ್ಮ ಜಮೀನಲ್ಲಿ ಬೆಳ್ಕೋಬಹುದು, ನೀವು ಜಸ್ಟ್ ಒಂದು ಅರ್ಧ ಗಂಟೆ ನೀವು ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು. ಕನಿಷ್ಠ ಅಂದ್ರೆ ಕೂಡ ಒಂದು ಐದು ಸಾವಿರ ರೂಪಾಯಿ ತರಕಾರಿ ತಿಂಗಳಿಗೆ ಒಂದು ಐದು ಸಾವಿರ ರೂಪಾಯಿ ತರಕಾರಿನ ನೀವು ಬೆಳಿಬೋದು. ಜಾಸ್ತಿ ಹೋಗೋದು ಬೇಡ, ಯಾಕೆಂದ್ರೆ ಲಾಸ್ ಆದ್ರೆ ಐದು ಸಾವಿರ ರೂಪಾಯಿ ಲಾಸ್ ಆಗ್ಬಿಡ್ಲಿ. ಐವತ್ತು ಸಾವಿರ ರೂಪಾಯಿ ಕೋಲಾರದವ್ರ ತರ ಎಕರೆಗಟ್ಟಲೆ ಟೊಮೊಟೊ ಬೆಳೀತಾರೆ. ಇಂಡಿಯಾ ಪಾಕಿಸ್ತಾನ ವಾರ ಆಯ್ತು ಅಂದ್ರೆ ಪಾಕಿಸ್ತಾನ ಟೊಮೊಟೊ ಹೋಗೋದಿಲ್ಲ, ತಗೊಂಬಂದು ರೋಡಿ ಸುರಿತಾರೆ. ಹಂಗಾಗದ್ ಬೇಡ ನಮ್ಮ ರೈತರು ಬದುಕು. ನೀವೊಂದು ಸ್ವಲ್ಪ ಸ್ವಲ್ಪನೇ ಬೆಳ್ಕೊಳ್ಳಿ, ಒಂದು ಐದು ಸಾವಿರ ರೂಪಾಯಿನಷ್ಟು ನಿಮ್ಗೆ ತರಕಾರಿ ಬೆಳ್ಕೊಳ್ಳಿ ಸಾಕು. ತೋಟಗಾರಿಕೆಯಲ್ಲಿ ಆವರೇಜ್ ಒಂದು ಮೂವತ್ತು ಸಾವಿರ ರೂಪಾಯಿ ಕನಿಷ್ಠ ಬಂದೇ ಬರುತ್ತೆ, ಹೌದಾ? ಒಂದ್ ಎಕರೆಗೆ ಎಷ್ಟು ಸಿಗುತ್ತೆ ಸರ್ ಅಡಿಕೆನಲ್ಲಿ?
ಇದರಲ್ಲಿ ಸಿಗುತ್ತೆ ಬಂದಂಗೆ ಬೆಳೆ.
ಎಷ್ಟು ಒಂದು ಅಂದಾಜು
ಐವತ್ತು ಕ್ವಿಂಟಾಲು ಬೆಳಿಬೋದು.
ಅಲ್ವಾ? ನಾನು ಕೇಳ್ತಾ ಇರೋದು ಜಸ್ಟ್ ಮೂರಿಂದ ನಾಲ್ಕು ಎಕರೆನಲ್ಲಿ ಒಂದ್ ಮೂರುವರೆ ಲಕ್ಷ ರೂಪಾಯಿ ಆದಾಯ ಸಿಗಲ್ವಾ?
ಏ ಜಾಸ್ತಿ ಆರಾಮಾಗಿ ಸಿಗುತ್ತೆ, ಜಾಸ್ತಿ ಸಿಗುತ್ತೆ.
ಜಾಸ್ತಿ ಸಿಗುತ್ತೆ ತಾನೆ? ಬೇಡ, ನೀವು ಕನಿಷ್ಠ ಅಂತಲೇ ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಡಿವೈಡ್ ಬೈ ಹನ್ನೆರಡು ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಆಯ್ತು ತಿಂಗಳಿಗೆ. ಹನ್ನೆರಡು ಮೂರಲಿ ಮೂವತ್ತಾರು. ಸೊ ಮೂವತ್ತು ಸಾವಿರ ರೂಪಾಯಿ ಇಟ್ಕೊಳ್ಳಿ ಸಾಕು ತೋಟಗಾರಿಕೆಯಲ್ಲಿ. ನರ್ಸರಿ ಮಾಡಿ, ಅದ್ರನ್ನ ಐದು ಸಾವಿರ ರೂಪಾಯಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಕೋಳಿ, ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ
ಹಾಂ
ನಿಮಗೆ ನಮ್ಮ ಹತ್ರ ನೂರ ಎಪ್ಪತ್ತಾರು ಕೋಳಿಗೆ ನೂರ ಆರು ಮೊಟ್ಟೆ ಅವರೇಜ್ ಸಿಗ್ತಾ ಇದೆ ದಿನಕ್ಕೆ.
ಹಲೋ
ಬೇಡ, ಇನ್ನೂರು ಕೋಳಿಗೆ ನೂರು ಮೊಟ್ಟೆ ಸಿಕ್ತು ಅಂತಲೇ ಇಟ್ಕೊಳ್ಳಿ.
ಹಲೋ
ಹತ್ತು ರೂಪಾಯಿ ಹಂಗೆ ಮಾರಿದ್ರು ಕೂಡ ನೀವು ಒಂದು ಸಾವಿರ ರೂಪಾಯಿ ದಿನಕ್ಕೆ ಆಯ್ತು.
ಅಲ್ಲ, ಹೇಳ್ರಿ.
ಇಂಟು ಮೂವತ್ತು, ಮೂವತ್ತು ಸಾವಿರ ರೂಪಾಯಿ ಆಯ್ತು ಒಂದು ತಿಂಗಳಿಗೆ ನಿಮ್ಮ ಆದಾಯ.
ಗೊತ್ತಾಯ್ತು ಗೊತ್ತಾಯ್ತು.
ಎರಡು ಗುಂಟೆ ಜಾಗದಲ್ಲಿ ಒಂದು ಇನ್ನೂರು ಕೋಳಿಯನ್ನು ಸಾಕೊಂಡ್ರೆ ನಿಮಗೆ ಮೂವತ್ತು ಸಾವಿರ ರೂಪಾಯಿ ಸಿಗುತ್ತೆ. ಹತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಅದಕ್ಕೆ ಫುಡ್ಡು ಜೊತೆಗೆ ನಮ್ಮ ಲೇಬರ್ ಅದನ್ನು ಲೆಕ್ಕ ಹಾಕೋಬೇಕು. ನಾವು ಬಿಸ್ನೆಸ್ ಮಾಡ್ತಾ ಇದೀವಿ ಅಂತ ನಮ್ಮ ಲೇಬರ್ ಲೆಕ್ಕ ಹಾಕೊಳ್ಳೇಬೇಕು. ಖರ್ಚ ಹತ್ತು ಸಾವಿರ ರೂಪಾಯಿ ಹೋಗುತ್ತೆ, ಇಪ್ಪತ್ತು ಸಾವಿರ ರೂಪಾಯಿ ಉಳಿಯುತ್ತೆ. ಸೊ ಇಲ್ಲಿ ನೆಲವಂತ ಕೋಳಿ ಕೋಳಿ ಇಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಸಿಗುತ್ತೆ. ಜೇನು ಕೃಷಿ ಮಾಡದಲ್ಲೇ ಇದ್ರೆ ನಮಗೆ ಉಳುಗಾಲ ಇಲ್ಲ. ಈ ಭೂಮಿ ಮೇಲೆ ಕೊನೆ ಜೇನುಹುಳ ಸತ್ತು ಮೂರು ವರ್ಷಕ್ಕೆ ನಾವು ಯಾರು ಬದುಕಿರಲ್ಲ. ಯಾಕೆಂದ್ರೆ ಈಗಾಗಲೇ ಸಾಯಿಸ್ಬಿಟ್ಟಿದೀವಿ. ಕಳೆನಾಶಕಗಳನ್ನು ಹೊಡೆದು, ಕೀಟನಾಶಕ ಹೊಡೆದು ಜೇನನ್ನು ಸಾಯಿಸ್ಬಿಟ್ಟಿದೀವಿ. ಬೇಲಿಲೆಲ್ಲೂ ಕೂಡ ಕಡ್ಡಿ ಜೇನು ತಿಂದಿದ್ದಾರೆ ಯಾರು ಇತ್ತೀಚೆಗೆ?
ಇಲ್ಲಿ ನೋಡಕ್ಕೆ ಸಿಕ್ಕಿಲ್ಲ.
ನಾವು ಬೇಸಿಗೆನಲ್ಲಿ ರಜಾ ಬಂದ್ರೆ ಸಾಕು, ಬೇಲಿ ಸಾಲಲ್ಲಿ ಓಡಾಡಿದ್ರೆ ಸಾಕು, ಒಂದೆರಡು ಕಡ್ಡಿ ಜೇನು ತಿಂತಾ ಇದ್ವಿ ನಾವು, ಹೌದಾ ಇಲ್ವಾ? ಇವತ್ತಿಲ್ಲ. ಪೋಟ್ ಜೇನುಗಳು, ಕರಡಿಗಳು ಬಂದು ಬಗದಿರೋ ಉತ್ತುಗಳನ್ನ ಆ ಪೋಟ್ ಜೇನಿಗೋಸ್ಕರ ಇವತ್ತಿಲ್ಲ. ಯಾಕೆಂದ್ರೆ ಎಲ್ಲ ನಾಶ ಮಾಡ್ಬಿಟ್ಟಿದೀವಿ. ಈ ಭೂಮಿ ಮೇಲೆ ನೀವು ಜೇನುತುಪ್ಪ ತಿಂತಿರೋ ಬಿಡ್ತಿರೋ ಗೊತ್ತಿಲ್ಲ, ಜೇನಂತೂ ಸಾಕ್ಲೇಬೇಕು. ಕನಿಷ್ಠ ಅಂದ್ರು ಸರ್ ಇವರೇ, ನೀವು ಮುಂದಿನ ವರ್ಷ ವರ್ಷಕ್ಕೆ ಒಂದು ಇಪ್ಪತ್ತಾರು ನಿಮ್ಮಲ್ಲಿ ಜೇನು ಪೆಟ್ಟಿಗೆ ಇದೆಯಾ ನಿಮ್ಮಲ್ಲಿ?
ಇದೆ, ಸ್ವಲ್ಪ ಇದೆ, ಇದಾಗಿದೆ.
ಇದೆ.
ಮತ್ತೆ ಹೇಳಿದ್ದೀನಿ ಆರ್ಡರ್ ಮಾಡಿ.
ಹ್ಮ್ ಜೇನು ಇರಲೇಬೇಕು, ಅರ್ಥ ಆಗ್ತಾ ಇಲ್ವಾ? ಸೊ ಕನಿಷ್ಠ ನಿಮ್ಗೆ ಒಂದ್ ಐದು ಸಾವಿರ ರೂಪಾಯಿ ಅಂತೂ ನಿಮ್ಗೆ ಅವರೇಜ್ ಜೇನುತುಪ್ಪದಲ್ಲಿ ಸಿಕ್ಬಿಡ್ತದೆ. ಅದಕ್ಕೇನು ದಿವಸ ಕೆಲಸ ಇರಲ್ಲ, ವಾರಕ್ಕೆ ಒಂದ್ ದಿವಸ ಕ್ಲಿನಿಕ್ ಕೆಲಸ ಇರುತ್ತೆ, ಎಕ್ಸ್ಟ್ರಾಕ್ಟ್ ಮಾಡೋ ದಿವಸ ಒಂದ್ ದಿವಸ ಕೆಲಸ ಇರುತ್ತೆ. ಆಮೇಲೆ ಸೀಸನ್ ಅಲ್ಲಿ ನಿಮ್ಗೆ ಆ ಫ್ಯಾಮಿಲಿನ ವಿಂಗಡಣೆ ಮಾಡೋದ್ ಕೆಲಸ ಬೇಕಾ, ತರಬೇತಿ ನಾವು ಕೊಡ್ತೀವಿ ನಾವು ಅದಕ್ಕೆ. ನಮ್ಮಲ್ಲಿ ಇವಾಗ ಇರ್ತಕ್ಕಂಥದ್ದು ಕೋಳಿ, ಜೇನು, ತರಕಾರಿ, ತೋಟಗಾರಿಕೆ, ಹೈನುಗಾರಿಕೆ ಇಷ್ಟಕ್ಕಿದೆ. ಇವು ಐದರಿಂದಲೇ ನಿಮ್ ಸಂಪಾದನೆ ಎಷ್ಟಾಗುತ್ತೆ ಒಂದು ತಿಂಗಳಿಗೆ? ಐವತ್ತು ಸಾವಿರ, ಇದೊಂದು ಇಪ್ಪತ್ತು ಸಾವಿರ, ಐವತ್ತು ಇಪ್ಪತ್ತು ಎಪ್ಪತ್ತು, ಎಪ್ಪತ್ತು ಒಂದು ಮೂವತ್ತು ಒಂದು, ಒಂದು ಐದು, ಇನ್ನೊಂದು ಒಂದು ಹತ್ತು, ಒಟ್ಟು ಒಂದ್ ಲಕ್ಷದ ಹತ್ತು ಸಾವಿರ ರೂಪಾಯಿ ಆಯ್ತು ಇವಾಗ.
ಈ ಆಕರ್ಷಣೆಯನ್ನ ಕೃಷಿಗೆ ಕೊಡ್ಬೇಕು ನಾವು. ಮಗ, ಪೀಣ್ಯದಲ್ಲಿ ಕೆಲಸಕ್ಕೆ ಹೋದ್ರೆ ನಿಂಗೆ ಇಪ್ಪತ್ತೈದು ಸಾವಿರ ಸಂಬಳ ಕೊಡೋದು, ನೀನಿಲ್ಲಿ ಕೆಲಸ ಮಾಡು, ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು.